ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಶಿವನ ಭೈರವ ಅವತಾರದ ಬಗ್ಗೆ ನೋಡಿದ್ದೆವು. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ Durvasa ಅವತಾರದ ಬಗ್ಗೆ ನೋಡೋಣ ಹಾಗೂ ಇದರ ಹಿಂದೆ ಇರುವ ದಂತಕಥೆ ಏನು ಅಂತ ಕೂಡ ನೋಡೋಣ ಹಾಗೂ ಈ ದುರ್ವಾಸ ಯಾರು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ದುರ್ವಾಸ ಹಿಂದೂ ಪುರಾಣಗಳಲ್ಲಿ ಪ್ರಸಿದ್ಧ ವ್ಯಕ್ತಿ. ವಿನಾಶದ ದೇವರು ಶಿವನ ಅವತಾರವೆಂದು ಪೂಜಿಸಲ್ಪಡುತ್ತಾನೆ. ಅವನನ್ನು ಹೆಚ್ಚಾಗಿ ಮುಂಗೋಪದ ಋಷಿ ಎಂದು ಚಿತ್ರಿಸಲಾಗುತ್ತದೆ. ಅವನ ಅನಿರೀಕ್ಷಿತ ಮತ್ತು ಹಠಾತ್ ವರ್ತನೆಗೆ ಹೆಸರುವಾಸಿಯಾಗಿದೆ. ಅವನ ಹೆಸರು ಸಂಸ್ಕೃತದ ಪದ ದುರ್ವಾದಿಂದ ಬಂದಿದೆ. ಇದರರ್ಥ ಹಿಂದೂ ಆಚರಣೆಗಳಲ್ಲಿ ಬಳಸುವ ಒಂದು ರೀತಿಯ ಹುಲ್ಲು. ಹಿಂದೂ ಪುರಾಣಗಳಲ್ಲಿ ಶಿವನ ಅವತಾರವಾದ ದುರ್ವಾಸನು ಜನರನ್ನು ಶಪಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾನೆ. ಅವನು ರಾಜನು ಮತ್ತು ದೇವರುಗಳನ್ನು ಒಳಗೊಂಡಂತೆ ಅನೇಕ ಜನರನ್ನು ಶಪಿಸಿದ್ದಾನೆಂದು ನಂಬಲಾಗಿದೆ. ಅವನ ಅತ್ಯಂತ ಪ್ರಸಿದ್ಧ ತಾಪಗಳಲ್ಲಿ ಒಂದು ದೇವತೆಗಳ ರಾಜನಾದ ಇಂದ್ರನ ಮೇಲೆ. ಇಂದ್ರನು ದುರ್ವಾಸನಿಗೆ ಸೂಕ್ತ ಆತಿಥ್ಯವನ್ನು ನೀಡದೆ ಅಗೌರವಿಸಿದ್ದನು. ಪರಿಣಾಮವಾಗಿ ದುರ್ವಾಸನು ಇಂದ್ರನನ್ನು ಶಪಿಸಿ ಅವನ ಎಲ್ಲ ಶಕ್ತಿಗಳನ್ನು ಕಳೆದುಕೊಳ್ಳುವಂತೆ ಮಾಡಿದನು. ದುರ್ವಾಸನ ಮುಂಗೋಪವು ಹೆಚ್ಚಾಗಿ ಶಿವನ ಮೇಲಿನ ಅವನ ಭಕ್ತಿಗೆ ಕಾರಣವೆಂದು ಹೇಳಲಾಗುತ್ತದೆ. ಅವನು ಶಿವನ ಮಹಾನ್ ಭಕ್ತನಾಗಿದ್ದನು ಮತ್ತು ತಪಸ್ಸಿನ ತತ್ವಗಳಿಗೆ ಕಟ್ಟುನಿಟ್ಟಿನ ಬದ್ಧತೆಗೆ ಹೆಸರುವಾಸಿಯಾಗಿದ್ದನು ಎಂದು ಹೇಳಲಾಗುತ್ತದೆ. ಅವನು ತುಂಬ ಸರಳ ಜೀವನವನ್ನು ನಡೆಸುತ್ತಿದ್ದನು. ಆಗಾಗ ಕಾಡುಗಳಲ್ಲಿ ಅಲೆದಾಡುತ್ತಿದ್ದನು ಮತ್ತು ಭೂಮಿಯಿಂದ ಹೊರಗೆ ವಾಸಿಸುತ್ತಿದ್ದನು. ಶಿವನ ಮೇಲಿನ ಅವನ ಭಕ್ತಿ ಎಷ್ಟು ದೊಡ್ಡದೆಂದರೆ ಅವನು ಬಯಸಿದಾಗಲೆಲ್ಲ ಶಿವನನ್ನು ಕರೆಯಲು ಸಾಧ್ಯವಾಯಿತು ಎಂದು ಹೇಳಲಾಗುತ್ತದೆ. ದುರ್ವಾಸನ ಬಗ್ಗೆ ಅತ್ಯಂತ ಪ್ರಸಿದ್ಧವಾದ ಕಥೆಗಳಲ್ಲಿ ಒಂದು ಮಹಾಭಾರತದ ಮಹಾಕಾವ್ಯದ ನಾಯಕರಾದ ಪಾಂಡವರನ್ನು ಒಳಗೊಂಡಿದೆ. ಪಾಂಡವರು ಕಾಡಿನಲ್ಲಿ ವನವಾಸದಲ್ಲಿದ್ದರು ಮತ್ತು ದುರ್ವಾಸ ಅವರನ್ನು ಭೇಟಿ ಮಾಡಲು ಬಂದರು. ಪಾಂಡವರು ಇಷ್ಟು ದೊಡ್ಡ ಅತಿಥಿಗಳ ಗುಂಪಿಗೆ ಹೇಗೆ ಆಹಾರವನ್ನು ನೀಡಬೇಕೆಂದು ಚಿಂತಿತರಾಗಿದ್ದರು. ಆದ್ದರಿಂದ ಅವರು ತಮ್ಮ ಪತ್ನಿ ದ್ರೌಪದಿಯನ್ನು ಸಹಾಯಕ್ಕಾಗಿ ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸಲು ಕೇಳಿಕೊಂಡರು. ಶ್ರೀಕೃಷ್ಣನು ದ್ರೌಪದಿಯ ಮುಂದೆ ಪ್ರತ್ಯಕ್ಷನಾಗಿ ಒಂದು ಕಾಳು ಅಕ್ಕಿಯನ್ನು ಕೊಡುವಂತೆ ಕೇಳಿದನು. ನಂತರ ಆ ಕಾಳನ್ನು ಒಂದು ದೊಡ್ಡ ಔತಣವನ್ನಾಗಿ ಮಾಡಿ ದುರ್ವಾಸ ಮತ್ತು ಅವನ ಎಲ್ಲ ಅನುಯಾಯಿಗಳಿಗೆ ಊಟ ಹಾಕಲು ಸಾಕಾಗಿತ್ತು. ಈ ಪವಾಡದಿಂದ ದುರ್ವಾಸನು ತುಂಬ ಪ್ರಭಾವಿತನಾಗಿ ಪಾಂಡವರನ್ನು ಆಶೀರ್ವಾದಿಸಿ ಯಾವುದೇ ತೊಂದರೆ ನೀಡದೆ ಹೊರಟು ಹೋದನು. ವಿಷ್ಣುವಿನ ಮಹಾಭಕ್ತನಾಗಿದ್ದ ಅಂಬರೀಷನ ಕಥೆಯಲ್ಲಿನ ಪಾತ್ರಕ್ಕೂ ದುರ್ವಾಸ ಹೆಸರುವಾಸಿಯಾಗಿದ್ದಾನೆ.
ಅಂಬರೀಷನು ಒಂದು ದೊಡ್ಡ ಯಜ್ಞವನ್ನು ಮಾಡಿದ್ದನು ಮತ್ತು ದುರ್ವಾಸನು ಬಂದಾಗ ಉಪವಾಸವನ್ನು ಮುರಿಯುವ ಹಂತದಲ್ಲಿದ್ದನು. ರಾಜನು ತನ್ನ ಕಡೆಗೆ ಗಮನ ಹರಿಸದಿರುವುದು ದುರ್ವಾಸನಿಗೆ ಇಷ್ಟವಾಗಲಿಲ್ಲ ಮತ್ತು ಅವನು ಅಂಬರೀಷನ ಮೇಲೆ ದಾಳಿ ಮಾಡಲು ಒಬ್ಬ ರಾಕ್ಷಸನನ್ನು ಸೃಷ್ಟಿಸಿದನು. ಅಂಬರೀಷನು ವಿಷ್ಣುವನ್ನು ಪ್ರಾರ್ಥಿಸಿದನು. ಅವನು ತನ್ನ ಚಕ್ರವನ್ನು ರಾಕ್ಷಸನನ್ನು ನಾಶ ಮಾಡಲು ಕಳುಹಿಸಿದನು. ಚಕ್ರವು ದುರ್ವಾಸನನ್ನು ಬೆನ್ನಟ್ಟಿತ್ತು. ಅವನು ತನ್ನ ಜೀವನಕ್ಕಾಗಿ ಓಡಿ ಹೋದನು. ಕೊನೆಗೆ ದುರ್ವಾಸನು ಸಹಾಯಕ್ಕಾಗಿ ಶಿವನ ಬಳಿಗೆ ಹೋದನು ಮತ್ತು ಶಿವನು ಅವನಿಗೆ ಅಂಬರೀಷನ ಕ್ಷಮೆ ಕೇಳಲು ಸಲಹೆ ನೀಡಿದನು. ದುರ್ವಾಸನು ಹಾಗೆಯೇ ಮಾಡಿದನು ಮತ್ತು ಅಂಬರೀಷನು ಅವನನ್ನು ಕ್ಷಮಿಸಿದನು. ದುರ್ವಾಸನ ಅನಿರೀಕ್ಷಿತ ಸ್ವಭಾವ ಮತ್ತು ಜನರನ್ನು ಶಪಿಸುವ ಅವನ ಸಾಮರ್ಥ್ಯವು ಅವನನ್ನು ಹಿಂದೂ ಪುರಾಣಗಳಲ್ಲಿ ಭಯಂಕರ ವ್ಯಕ್ತಿಯನ್ನಾಗಿ ಮಾಡಿದೆ. ಆದಾಗ್ಯೂ ಅವನ ಶಿವನ ಮೇಲಿನ ಭಕ್ತಿ ಮತ್ತು ತಪಸ್ಸಿನ ತತ್ವಗಳಿಗೆ ಅವನ ಕಟ್ಟುನಿಟ್ಟಿನ ಅನುಸರಣೆಯು ಅವನನ್ನು ಪೂಜ್ಯ ವ್ಯಕ್ತಿಯನ್ನಾಗಿ ಮಾಡಿದೆ. ಅವನ ಕಥೆಗಳು ಆತಿಥ್ಯ, ಭಕ್ತಿ ಮತ್ತು ಇತರರಿಗೆ ಗೌರವದ ಮಹತ್ವವನ್ನು ನೆನಪಿಸುತ್ತವೆ. ಕೊನೆಯದಾಗಿ ಹೇಳುವುದಾದರೆ, ಶಿವನ ಅವತಾರವಾದ ದುರ್ವಾಸ ಹಿಂದೂ ಪುರಾಣಗಳಲ್ಲಿ ಒಂದು ಆಕರ್ಷಕ ಪಾತ್ರ. ಅವನ ಹಠಾತ್ ಪ್ರವೃತ್ತಿಯ ವರ್ತನೆ ಮತ್ತು ಜನರನ್ನು ಶಪಿಸುವ ಸಾಮರ್ಥ್ಯವು ಅವನನ್ನು ಭಯಂಕರ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಆದರೆ ಶಿವನ ಮೇಲಿನ ಅವನ ಭಕ್ತಿ ಮತ್ತು ತಪಸ್ಸಿನ ತತ್ವಗಳಿಗೆ ಅವನ ಕಟ್ಟುನಿಟ್ಟಿನ ಅನುಸರಣೆ ಅವನನ್ನು ಪೂಜ್ಯ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಅವನ ಕಥೆಗಳು ಆತಿಥ್ಯ, ಭಕ್ತಿ ಮತ್ತು ಇತರರಿಗೆ ಗೌರವದ ಮಹತ್ವವನ್ನು ನೆನಪಿಸುತ್ತವೆ ಮತ್ತು ಪ್ರಪಂಚದಾದ್ಯಂತ ಹಿಂದೂಗಳ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇರುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.